ಅದಕ್ಕ ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ ಸಿದ್ದಪ್ಪನ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಬಹಳ ಚಂದ ಹಾಡ್ಕಿ ಮಾಡಿ ಹೇಳ್ಕಿ ಮಾಡಿ ಜಗದಾಡಿ ಕುಣದಾಡಿ ಬಹಳ ಚಂದ ಜಾನಪದಗಳನ್ನ ಹಾಡಿ ಹೊಂಟಾರ ಅವರು.
ಏನಾಗದ ಬಸವಣ್ಣ? ಹೌದಾ? ಆ ಎಷ್ಟ್ ತರ ಹಾಡ್ರಿ ನೋಡಿದ್ರಲ್ಲ ಅವ್ರ.
ಹೌದಲ್ಲ?
ಹಿಂದಿ ಹಾಡ್ತಾರತ್ತ, ಮರಾಠಿ ಹಾಡ್ತಾರತ್ತ,
ಮರಾಠಿ ಹಾಡ್ತಾರತ್ತ, ಹಿಂದಿ ಹಾಡ್ತಾರತ್ತ.
ಡುಕ್ಕರ್ಕ ಬೇಟ ಆತಾರತ್ತ.
ಮರಾಠಿ ಯಾಕಂದ್ರ ಅದಕ್ಕೆ ಹೇಳಿ ನಾ ಎಷ್ಟು ಪಿ ಎಚ್ ಡಿ ಮುಗದತ್ತೇನ್ರಿ ಸರ್ ಅಂತ ಕೇಳು ಹಗಳೇ.
ಹಾ ಹೌದೌದು.
ಹೌದಲ್ಲ?
ಹಾ ಯಾಕ್ರಿಪ್ಪ
ಇರ್ಲಿ ಸಿದ್ದಪ್ಪನ, ಯಾಕಂದ್ರ ಮಾತು ಹೇಳ್ತಾರ ಹೆಂಗಪ್ಪ ಅಂತ ಕೇಳಿದ್ರ, ಹತ್ತು ಮಕ್ಕಳನ್ನ ಹಡಿಯೋಕ್ಕಿಂತ ಮುತ್ತಿನಂತ ಒಂದೇ ಮಗನ ಹಡಿಬೇಕತ್ತ, ಹತ್ತು ಹಿಂಡಲಾರ್ದಂತ ಎಮ್ಮೆ ಕಟ್ಟೋಕ್ಕಿಂತ ಹಿಂಡು ಅಂತದ ಒಂದೇ ಕಟ್ಟಬೇಕತ್ತ.
ಹೇಗ? ಹೌದಾ? ಒಂದ
ಹೌದಲ್ಲ? ನೀವು ಕರೆ ಅಂದ್ರೆ ಎರಡು ಗಂಟೆಗೆ ಪಾಳೆ ತಗೊಂಡವ್ರ, ಇಲ್ಲಂದ್ರ ಮೂರುವರೆ ತನಕ ಹಾಡಿದ್ರಿ ನೀವು.
ದೀಡ್ ತಾಸು ಹಾಡ್ರಿ ನೋಡು.
ದೀಡ್ ತಾಸು ಹಾಡ್ರಪ್ಪ. ಏನ್ ಹಾಡಿದ್ರ ಅವರು?
ಏನ್ ಹಾಡ್ತಾರ?
ಆ
ಲಾಲ್ ಬ್ಯಾರೇಜ್ ಬರೀ ಹೋಗಿದ್ ಒಂದೊಂದ್ ದಿನ ಬರೀ ಜಾತ್ರೆ.
ಅವ ನಮ್ಮ ಕಾಕ ಭಂಗ ಕೂಡಿ ಕೂತಾನ ಅವ್ರ ಜೋಡಿ.
ಲಾಲ್ ಬ್ಯಾರೇಜ್ ಬರೀ ಒಂದೊಂದ್ ದಿನ ಜಾತ್ರೆ.
ಹೌದಲ್ಲ?
ಹೌದು ಹೌದು.
ನೀವು ಎಲ್ಲಾರು ಯಾಕಂದ್ರ ಹುಗ್ಗಿ ಅನ್ನ ಸಾರ ಎಲ್ಲಾ ಕೂಡಿ ಅವ್ರಟ್ ಕೆಲಸ ಆತಾರ ಅಂದ್ರೆ ಅವ್ರ ಜೋಡಿ ನೀವಟ್ಟು ಉಪ್ಪು ಹಾಕಬೇಡ್ರಿ.
ಹಾ ಹೌದು ಹೌದು.
ನೀವಟ್ಟು ಇಂತಾರ ಗಂಟು ಬಿದ್ರೆ ಚಲೋ ಆತವ್ರಿಗೆ ಹಂಗೆ ಅದ ಬೆಳಗಾಗಿ ಹೋಗೇ ಬಿಡ್ತದ ಅದು.
ಅದೇನು ಕೇಳ್ತಿ? ಹಾ ಅದೇನತ್ತಾರಲ್ಲ.
ಹೌದಲ್ಲ? ಎತ್ತಿ ಎರಿಗೆಳ್ತು ಕ್ವಾನ್ ಕೆರಿಗೆಳ್ತು ಅಂದಂಗ ಮಾಡಕ್ ಹೋಗ್ಬೇಡ್ರಿ.
ಹೌದೌದು.
ಯಾಕಂತ ಕೇಳಿದ್ರ ಮಾತು ಮಾತಾಡಿದ್ರೆ ಎಂಥ ಮಾತು ಮಾತಾಡ್ಬೇಕು ಅನ್ನೋದ ತಮ್ಮನಸರಾಗಿರ್ತಕ್ಕಂಥವ್ರ ವಿಷಯಗಳನ್ನ ಓದಿ ಎಲ್ಲೆಲ್ಲಿ ಮುಟ್ಟಿ ಏನೇನೋ ಹೇಳಕತ್ತಾರ.
ಹಾ ಹೇಳ್ಯಾರ ಹೇಳ್ಯಾರಲ್ಲ.
ಇರ್ಲಿ ಸಿದ್ದಪ್ಪನ, ಎಲ್ಲಾರು ಅವರೇ ಆದಪ್ಪ ಅಂತಂದ್ರ ಇಲ್ಲಿ ಆಗೋದಿಲ್ಲ.
ಹೌದೌದು. ಹಾ
ಅದಕ್ಕ ಇಲ್ಲಿ ಕೇಳು, ಯಾಕಂದ್ರ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಕೆಲವೊಂದು ಮಾತುಗಳನ್ನ ಹೇಳಿ ಹೋದ್ರು.
ಇಲ್ಲ ಇಲ್ಲ ಹೇಳ್ರಿಪ್ಪ. ಯಾಕ್ರಿಪ್ಪ? ಏನ್ ಹೇಳ್ಯಾರು?
ಏನಪ್ಪಾ ಅಂತಂದ್ರ ಜೀವಾತ್ಮ ಮತ್ತು ಶರೀರ ಅವರು ಪ್ರಥಮಕ್ಕೆ ಬಂದವ್ರನ್ನೇ ಅವರೇ ಅದನ್ನ ಹಿಡ್ಕೊಂಡ್ರು.
ಹಾ ಹೇಳ್ಕೊಂಡ್ರು.
ನಾ ಎರಡನೇ ಪಳೆಗೆ ಬಂದು ಏನು ಕೇಳಿ ಹೋಗಿನಪ್ಪ ಅಂತಂದ್ರ, ನೀವು ಇವತ್ತು ಸೃಷ್ಟಿ ಮಾಡೋರು ಇದ್ರಪ್ಪ ಅಂತಂದ್ರ ಆತ್ಮದ ಕೂಣಾಯ್ತು, ಒಂದು ಉಗುರಿನ ಕೂಣಾಯ್ತು, ಒಂದು ಎಲಬದ ಕೂಣಾಯ್ತು, ಆ ಶರೀರದೊಳಗಿರ್ತಕ್ಕಂಥ ಗಂಡಿನ ಅಂಶ ಎಟ್ಟದವ್ ನೋಡು.
ಏನ್ ಕೇಳ್ತೀರಪ್ಪ? ಹಾ ಕೋಣಾಯ್ತು. ಹಾ ಹಾ
ಯಪ್ಪ ಗಪ್ಪ ನೀರ್ ಯಾಕ ಏ ಗಂಡು ಮಗನ ನಾತಿ ಕರೆ
ಮೋತಿಗಾರ ಹತ್ತಾಗ ಉಗಿದ್ರೆ ಏನಂತ ದೇವ್ ಬಂದಾರಿಕ್ಕ
ಹಿಂಗ್ಯಾಕ್ ಮಾಡತ್ತಿ ಮಾರತ್ತ ನಾನಿಯ? ಹಂಗೆಲ್ಲ ಮಾಡಬೇಡಪ್ಪ.
ಏ ಓರದ
ಊರಲ್ಲಿ ಜಾತ್ರೆ ಅದ.
ಇರ್ಲಿ, ಯಾಕಂದ್ರ ಭಂಡಾರ ಬಂದ್ ಮೈ ಮೇಲೆ ಬಿದ್ದೈತಿ ಅಂದ್ರೆ ನಿನಗೇನ್ ಕೆಟ್ಟದೇನಾಗೋದು, ಚಲೋ
ಯಾಕ್ರಿಪ್ಪ? ಏ ನಾ ಅದಕ್ಕೆ ಅಂದ್ರ ಜಾತ್ರೆ ಅಂದ್ರ.
ಹಾ ಚಲೋನ ಆಕತಿ.
ಹೌದಾ?
ಇರ್ಲಿ, ಅದಕ್ಕ ಸ್ವಲ್ಪ ಮಾತಾಡುವಾಗ ಮರ್ತನ ಸುಮ್ಕೊಂಡು ಹಾಡುವಾಗ ಜಿಗದಾಡಕಿನಿ.
ಹಾ ಹಾಡುವಾಗ ಹಾಡು ಉಗೇಕ್ಯಪ್ಪ ಈಡಂಗ.
ನೀ ಎಟ್ ಜಿಗದಾಡ್ತಿ ಜಿಗದಾಡಿ ಎಡ್ ಮಂಡ್ರ ರಸ್ತೆ ಹಾರಿಸು, ಮಾತಾಡುವಾಗ ಸುಮ್ಕೊಂಡ್ರಷ್ಟೇ.
ಹಾ ಅಷ್ಟ.
ಹೌದಲ್ಲ?
ಇದು ಸುಮಾರು ಕುಂದ್ರಿ, ಅಲ್ಲಿ ಗಪ್ಪಾರ ಕುಂದ್ರಿ.
ಅದಕ್ಕೆ ಕೇಳ ಹೆಂಗ, ಯಾಕಂದ್ರೆ ಶರೀರ ಮತ್ತು ಆತ್ಮವನ್ನು ಬೆಳೆಸಲಾಕತ್ತಿರು ಅವ್ರಿಗೆ.
ಯಾಕ್ರಿಪ್ಪ? ಹಾ ಹೌದೌದು.
ಕೆಲವೊಂದು ಮಾತು ನಾ ಹೇಳೋಗಿನ ಕೆರೆ ಅದೆಲ್ಲ ಲಕ್ಷ್ಯಕ್ಕಿಲ್ಲ ಅವ್ರಿಗೆ.
ಇಲ್ಲ ಇಲ್ಲ ಇಲ್ಲ.
ಏರ್ಲಿ ಒಂದು ಮಾತು ಹೇಳಿದ್ರ ಅವರು, ಶರೀರ ಯಾವಾಗ ಹೋಗತ್ತೆ ನೋಡ ಹತ್ರ ಸಂಗಾಟ ಜೀವನ ಹೋಗಿ ಬಿಡ್ತತಿ, ಶರೀರ ಸತ್ತಾಗ ಜೀವನ ಸತ್ತೈತಿ ಅಂತ ಹೇಳ್ತಾರ ಅವ್ರು ಗುರುಗಳ.
ಏನಂತ ಹೊಕ್ಕತಿ? ಹೌದೌದೌದು. ಹಾ
ಯಾಕಂತ ಕೇಳಿದ್ರ ಪುರಾಣದೊಳಗೆ ಬರೆದಿಟ್ಟಾರ, ನನ್ನ ಜೊತೆ ನೀವು ಜಿದ್ದ ಹಾಕಿ ಹಾಡಿಕೆ ಮಾಡೋರಿದ್ರಪ್ಪ ಅಂತಂದ್ರ ನನ್ನ ಪ್ರಶ್ನೆಗೆ ಉತ್ತರ ಕೊಡ್ದಿತ್ತಂದ್ರ ಅಟ್ಟೆ ಮಾತಾಡ್ರಿ, ಇಲ್ಲಂದ್ರೆ ನೀವು ಹೊಟ್ಟೆ ಮಾತಾಡ್ಲಕ್ ಹೋಗ್ಬ್ಯಾಡ್ರಿ.
ಏನಂತ? ಹಾ ಹಾ ಇಲ್ಲಂತ ಹೇಳಿ ಇಲ್ಲಿ ಜನ ಹೊಲಸ್ಬ್ಯಾಡ್ರಿ.
ಯಾಕೆ ಕೇಳು ನೋಡಪ್ಪ, ಏನಪ್ಪಾ ಅಂತ ಕೇಳಿದ್ರೆ ಶಿವಪುರಾಣದೊಳಗೆ ಬರೆದಿಟ್ಟಾರು.
ಹಾ ಇಟ್ಟಾರು.
ಏನು ಬರೆದಿಟ್ಟಾರಪ್ಪ ಅಂತ ಕೇಳಿದ್ರೆ ಆತ್ಮಕ್ಕ ಬಣ್ಣ ಇಲ್ಲ, ರುಚಿ ಇಲ್ಲ, ವಾಸನೆ ಇಲ್ಲ, ಹಿಗ್ಗಂಗಿಲ್ಲ, ಕುಗ್ಗಂಗಿಲ್ಲ, ಆತ್ಮಕ್ಕ ಹೊಟ್ಟೆ ಸಾವಿಲ್ಲ ಅಂತ ಹೇಳಿ ಬರೆದಿಟ್ಟಾರ.
ಹೌದಾ? ಇಟ್ಟಾರ ಇಟ್ಟಾರಲ್ಲ, ಹೊಟ್ಟೆ ಸಾವಿಲ್ಲ.
ನನ್ನ ಆತ್ಮಕ್ಕ ಹೊಟ್ಟೆ ಸಾವಿಲ್ಲ, ನೀರಿನೊಳಗಿಟ್ರ ಕರಗುವುದಿಲ್ಲ, ಬೆಂಕಿಯಾಗಿಟ್ರ ಸುಡುವುದಿಲ್ಲ, ಗಾಳಿ ಒಳಗಿಟ್ರ ಹಾರಿ ಹೋಗುವುದಿಲ್ಲ.
ಹೌದೌದು. ಹೌದಾ?
ಒಂದ ಕೊಡ್ಲಿ ಕುರಿಪಿ ತಗೊಂಡು ಕಡಿತನಂದ್ರ ಒಂದು ಚೂರ ಅಲ್ಲ ನಾಲ್ಕು ತುಂಡು ಸಹಿತ ನನ್ನ ಆತ್ಮ ಆಗುದಿಲ್ಲ.
ಖರ್ಚಾಗಿಲ್ಲ
ನಿನ್ನ ಶರೀರ ಹಂಗಲ್ಲಿದು.
ಮತ್ತೆ ಹೇಗೆ?
ಇವತ್ತು ಬೆಂಕಿ ಒಳಗಿಟ್ರ ಸುಡ್ತೈತಿ, ನೀರ್ನ್ಯಾಗಿಟ್ರ ಕರಿಗ್ ಹೋಗತಿ, ಗಾಳಿಯಾಗಿಟ್ರ ಹಾರಿ ಹೋಗತಿ.
ಹೌದಾ?
ಒಂದು ಕೊಡ್ಲಿ ಕುರಿಪಿ ತಗೊಂಡು ಕಡದ್ರ ನಾಲ್ಕು ತುಂಡಾಕತಿ ನಿನ್ನ ಶರೀರ.
ಶರೀರ ಶರೀರ.
ಹೌದಲ್ಲ?
ಹೌದೌದು.
ಆದ್ರ ನನ್ನ ಆತ್ಮಕ್ಕೆ ಮಾತ್ರ ಹೊಟ್ಟೆ ಸಾವಿಲ್ಲ ಅಂತ ಹೇಳಿ ಬರ್ದಿಟ್ಟಾರ.
ಇಟ್ಟಾರ ಇಟ್ಟಾರಲ್ಲ.
ಹೌದಲ್ಲ?
ಹಾ
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಹೇಳ್ರವ್ರ ಮಾತ, ಹೆಣ್ಮಕ್ಳಾಗಿರ್ತಕ್ಕಂಥರು ಗಂಡ್ಮಕ್ಳು ಏನಪ್ಪಾ ಅಂತ ಕೇಳಿದ್ರೆ ಹೆಣ್ಮಕ್ಳಿಗೆ ಹೇಳಿದಂಗನ ಗಂಡ್ಮಕ್ಳಿಗೆ ಕೇಳ್ಬೇಕತ್ತ.
ಯಾಕ್ರಿಪ್ಪ? ಏನಂತ? ಹಾ ಹೌದೌದು. ಚಾಲಿ ತಕೊಂಬಂದಾರ ಈಗ ಹೊಸದವ್ರು ಅಂದ.
ಯಾರು ಹೇಳ್ದಂಗ?
ಅವ್ರು ಹೇಳಿದಾಗ ನಾವು ಕೇಳೋದತ್ತ.
ಅವ್ರು ಹೇಳ್ದಂಗ ನಾವು ಕೇಳ್ಬೇಕತ್ತ.
ಹಾ
ಕೇಳಿಲ್ಲ ಅಂದ್ರೆ ನಿಮ್ಮದ ಸಂಜೆಕ್ ಖಾನಾವಳಿ ಬಂದ್ ಆಕತಿ, ನಿಮ್ಮ ಎಲ್ಲ ಹಾಸಿಗೆ ಹನುಮಪ್ಪನ ಗುಡಿ ಹೋಗಾವತ್ತ ಗುರುಗಳು ಹೇಳ್ತಾರ ಅವ್ರು.
ಹಾ ಹಾ ಹೌದೌದೌದೌದು.
ಹೌದಲ್ಲ?
ಹಾ ಯಾಕ್ರಿಪ್ಪ?
ಯಾಕತ್ತ ಕೇಳು, ಹನುಮಪ್ಪನ ಗುಡಿಗೆ ಹಾಸಿಗೆ ಹೋಗತಿ, ನಿಮಗ ಊಟ ಬಂದಾಕತ್ತಿ ಅಂತ ಹೇಳಕ್ ಹೋಗ್ಬೇಡ್ರಿ.
ಹಾ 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 ಹಾ
ಜಗತ್ತಿಗೆ ಅನ್ನ ಹಾಕಿದವ್ ನಮ್ಮ ಅಪ್ಪ ಅದಾನ,
ಹೌದಾ? ನಿಮ್ದಲ್ಲಿ ಆ ಖಾನಾವಳಿ ಅವ್ರ?
ನಮ್ಮ ಪೃಥ್ವಿರಾಜ್ ಅಂತಕ್ಕಂಥವ.
ಹಾ
ಈ ಭೂಮಿ ಎಲ್ಲ ಹೆಂಗಿತ್ತಪ್ಪ ಅಂತ ಕೇಳಿದ್ರ ಮೊದಲ ಬೆಟ್ಟ ಗುಡ್ಡದಂಗೆ ಗುಡ್ಡಗತಿ ಎತ್ತಿದ್ದ.
ಇತ್ತ ಇತ್ತ ಇತ್ತ.
ಗಪ್ಪ ಕುಮಾರತನ ಏನ್ ನೀನು ಕೇಳವಲ್ಲಪ್ಪ. ಆ ಹಾಕೊಂಡಪ್ಪ ಶಾನ್ಯಾಕೆ. ಅದಕ್ಕ ಸಿದ್ದಪ್ಪನ ಕೇಳಿಲಿ, ಯಾಕಂದ್ರ ನಾವು ಏನೇನೋ ಮಾತಾಡ್ಬೇಕಂತ ಬಂದಿರ್ತೀವಿ, ನೀವು ಬಂದು ಹಿಂಗೆ ಕೆಡಿಸಿರಪ್ಪ ಅಂತಂದ್ರೆ ನಮ್ಮ ತಲೆಯಾಗನು ಎಲ್ಲ ವಿಷಯ ಹೋಗ್ಬಿಡ್ತಾವ.
ಯಾಕ್ರಿಪ್ಪ? ಹೇಳ್ರಿ. ಹೌದೌದು.
ಮಾರುತನ ಹಿಂಗೆ ಮಾಡ್ಲಕ್ ಹೋಗ್ಬೇಡ ನೀ, ನೀ ಶಾನಿ ಆದಿತ್ತ ನಾ ತಿಳ್ಕೊಂಡ್ರೆ ಹಿಂಗೆ ಮಾಡತ್ತಿ.
ಹಾ ಹಾ ಮೊನ್ನೆ ಶಾನೆ ಆಯ್ತಲ್ಲಪ್ಪ, ಹಿಂಗ್ಯಾಕೆ ಮಾಡತ್ತೀನಿ?
ಹೌದಲ್ಲ?
ಹಾ.
ಇರ್ಲಿ.
ಹೌದ.
ನಮ್ಮ ಪೃಥ್ವಿರಾಜ ಆಗಿರ್ತಕ್ಕಂಥ ಮೊದಲ ಭೂಮಿ ಹೆಂಗಿತ್ತಪ್ಪ ಅಂತಂದ್ರೆ ಬರೇ ಗುಡ್ಡದಿಂದ ತುಂಬಿಕೊಂಡಿತ್ತಿದ.
ತುಂಬಿಕೊಂಡಿತ್ತು.
ಇದು ಹೊಟ್ಟೆ ಭೂಮಿ ಸಮ ಇದ್ರಿಕಿಲ್ಲ.
ಹಾ ಹಾ.
ನಮ್ಮ ಪೃಥ್ವಿರಾಜ್ ಏನ್ ಮಾಡ್ಯಾನಪ್ಪ ಅಂತ ಕೇಳಿದ್ರೆ ಭೂಮಂಡಲವನ್ನು ಎಲ್ಲ ಮೊದಲು ಭೂಮಿಯನ್ನ ಸಮ ಮಾಡಿದಾನ.
ಹೌದಾ?
ಈ ಭೂಮಿಯನ್ನೆಲ್ಲ ಸಮ ಮಾಡಿ ಭೂಮಿಗೆ ಒಂದು ಏನಪ್ಪಾ ಅಂತ ಕೇಳಿದ್ರ ರೂಪ ಕೊಟ್ಟು ಭೂಮಿ ಒಳಗೆ ಏನಪ್ಪಾ ಅಂತ ಕೇಳಿದ್ರ ರೆಂಟಿ ಹೊಡೆದು ನೇಗಲ ಹೊಡೆದು ಭೂಮಿಯನ್ನ ಹದ ಮಾಡಿ ಭೂಮಿಯಾಗ ಒಂದು ಬೀಜ ಬಿತ್ತಿ ಜಗತ್ತಿಗೆಲ್ಲ ಬೆಳೆ ತೆಗೆದ ಅನ್ನ ಹಾಕಿದ ಪ್ರಪ್ರಥಮಕ ಭೂಮಿ ಮೇಲೆ ನಮ್ಮಪ್ಪ ಪೃಥ್ವಿರಾಜ.
ಕೊಟ್ಟು ಹಾ ಹಾ. ಕುಂಟಿ ಹೊಡೆದು ಹಾ ಹಾ. ಪೃಥ್ವಿರಾಜ.
ಹೌದಲ್ಲ?
ಹೌದಾ?
ಯಾಕತಕ್ಕಿದ ಪೃಥ್ವಿರಾಜ ಆಗಿರ್ತಕ್ಕಂಥ ಜಗತ್ತಿಗೆಲ್ಲ ಅನ್ನ ಹಾಕಿದವ ನಮ್ಮಪ್ಪ ಅದಾನ.
ನಮ್ಮಪ್ಪ ಅದಾನ.
ಹಿಂದಕ್ಕೆ ಒಂದಾನೊಂದು ಸಮಯದೊಳಗ ಗೌತಮ ಋಷಿ ಮನೆಗೆ ನಾರದ ಬಂದಿದ್ದ.
ನಾರದ.
ಗೌತಮ ಋಷಿ ಮನೆಗೆ ನಾರದ ಮಹರ್ಷಿ ಬಂದಿದ್ರು.
ಹಾ.
ನಾರದ ಮಹರ್ಷಿ ಆಗಿರ್ತಕ್ಕಂಥವ ಅತಿಥಿಯಾಗಿ ಗೌತಮ ಋಷಿ ಮನೆಗೆ ಬಂದಿದ್ದ.
ಹೌದಾ?
ಬಂದಿರತಕ್ಕಂತ ಸಂದರ್ಭದೊಳಗ ಮನೆಗೆ ಅತಿಥಿಗಳು ಬಂದಾರಪ್ಪ ಅಂತಂದ್ರ ಅವ್ರಿಗೆ ಏನ್ ಬೇಕದನ್ನ ಎಲ್ಲಾ ಕೊಟ್ಟು ಕಳಿಸುವಂತ ಕರ್ತವ್ಯ ಯಾರ್ದಿರ್ತೈತಪ್ಪ ಅಂತ ಕೇಳಿದ್ರ ಮನೆ ಮಾಲಕರದಿರ್ತೈತಿ.
ಏನಾಗೈತಿ? ಹಾ ಹಾ. ಕೊಟ್ಟು ಹೌದೌದೌದೌದು.
ಹಂಗ ಗೌತಮ ಋಷಿ ಮನೆಗೆ ನಾರದ ಮಹರ್ಷಿ ಅತಿಥಿಯಾಗಿ ಬಂದಿದ್ದ.
ಹೌದೌದು.
ಅತಿಥಿಯಾಗಿ ಬಂದಿದ್ದ.
ಹಾ.
ಇವನ ಭಕ್ತಿ ಪರೀಕ್ಷೆ ಮಾಡುವ ಸಂಬಂಧ ಏನ್ ಮಾಡ್ರಿಪ್ಪ ಅಂತ ಕೇಳಿದ್ರ ಮನೆಯಾಗಿರ್ತಕ್ಕಂತ ಕಾಳು ಕಡಿ ಸಹಿತ ಎಲ್ಲ ಏನಪ್ಪಾ ಅಂತ ಕೇಳಿದ್ರ ಏನು ಇಲ್ಲದಂಗ ಮಾಡಿಬಿಟ್ರು.
ಏನ್ ಮಾಡ್ಯಾನ್ರಿಪ್ಪ? ಹಾ ಹಾ. ಹೌದೌದೌದು.
ಅವಾಗ ಗೌತಮ ಋಷಿ ಆಗಿರ್ತಕ್ಕಂಥ ನಾರದರೇ ಮನೆಗೆ ಬಂದು ಅತಿಥಿಯಾಗಿ ಮನೆಯಾಗ ಕುಂತಾನ.
ಕುಂತಾಲ ಕುಂತಾಲ.
ಮನೆಗೆ ಬಂದಿರತಕ್ಕಂತ ಅತಿಥಿಗೆ ಒಂದು ಚರಿಗೆ ನೀರು ಕೊಟ್ಟ.
ಹಾ ಹಾ.
ಆ ಅತಿಥಿನ ತಂದು ಏನಪ್ಪಾ ಅಂತ ಕೇಳಿದ್ರೆ ಒಂದು ಏನು ಕಂಬಳಿ ಹಾಸಿ ಕಂಬಳಿ ಮ್ಯಾಲ ಅತಿಥಿ ಬಂದಿರತಕ್ಕಂತ ನಾರದನು ಕುಣಿಸಿದ.
ಏನ ಕುಡಿಸಿದ?
ಮನೆಗೆ ಬಂದಿರತಕ್ಕಂತ ಅತಿಥಿಗೆ ಊಟ ಕೊಡ್ಬೇಕಾಗಿತ್ತ.
ಹೌದೌದೌದು.
ಊಟ ಕೊಡ್ಬೇಕಾಗಿತ್ತು ಕರೆ ಮನ್ಯಾಗ ಏನೂ ಇದ್ದಿರ್ಕಿಲ್ಲ.
ಒಟ್ಟ ಏನು ಇದ್ರಿಕಿಲ್ಲ.
ಅವಾಗ ನಾರದ ಮಹರ್ಷಿ ಅಂತಾನು, ನನ್ನ ಹೊಟ್ಟೆ ಬಹಳ ಹಸ್ತದೆಯಪ್ಪ, ನನಗೆ ಊಟ ಕೊಡು ಅಂತ ಹೇಳಿ ನಾರದ ಮಹರ್ಷಿ ಗೌತಮ ಋಷಿ ಕೇಳಿದ.
ಏನಂತ? ಹೌದಾ?
ಅವಾಗ ಗೌತಮ ಋಷಿ ಆಗಿರ್ತಕ್ಕಂಥ ಮನೆಗೆ ಬಂದಿರತಕ್ಕಂಥ ಅತಿಥಿಗೆ ಊಟಕ್ಕೆ ಕೊಡಬೇಕು, ಕೊಟ್ಟ ಕಳಿಸ್ರ ಮಾತ ಅತಿಥಿ ಸತ್ಕಾರ ಅಂತಾರ.
ಕೊಡ್ಬೇಕು. ಹಾ ಹಾ.
ಆ ಅತಿಥಿ ಬಂದಿರತಕ್ಕಂಥ ಅತಿಥಿಗೆ ಕೊಡಬೇಕಾದ್ರ ಮನ್ಯಾಗ ನೋಡಿದ್ರ ಒಂದು ಕಾಳು ಕಡಿಯಿಲ್ಲ.
ಏನು ಇದ್ರಿಕ್ಕಿಲ್ಲ.
ನಾರದ ಮಹರ್ಷಿನ ಮನಿ ಒಳಗ ಕುಣಿಸಿ ಗೌತಮ ಋಷಿ ಆಗಿರ್ತಕ್ಕಂಥ ಮನಿ ಬಿಟ್ಟು ಹೊರಗೆ ಬಂದ.
ಹಾ ಹಾ.
ಹೊರಗೆ ಬಂದು ಏನ್ ಮಾಡಿದಪ್ಪ ಅಂತಕ್ಕಂದ್ರೆ ಹೆಂಗಾರ ಮಾಡಿ ಮನೆಗೆ ಬಂದಿರತಕ್ಕಂಥ ಅತಿಥಿಗೆ ಊಟ ಹಾಕಬೇಕು ತಿಳ್ಕೊಂಡು ಹೊಲದಾಗ ಹೋಗಿ ಒಂದ ದಿನದಾಗ ಭತ್ತ ಬಿತ್ತಿ ಬೆತ್ ಭತ್ತವನ್ನ ಬಿತ್ತಿ ಅದ ಬೆಳಿ ಬರುವಂಗ ಮಾಡಿ ಒಂದೇ ತಾಸಿನೊಳಗ ಭತ್ತ ಅಂತಕ್ಕಂಥದ್ದು ಒಣಗುವಂಗ ಮಾಡಿ ಅದನ್ನ ರಾಶಿ ಮಾಡಿ ಅಕ್ಕಿ ತಂದ ಯಾರು ನಾವು ಗೌತಮ ಋಷಿ ಮನೆಗೆ ತಂದ ಅನ್ನ ಮಾಡಿ ಊಟ ಕೊಟ್ಟನ.
ಏನ್ ಮಾಡಿದ? ಬಿತ್ತಿ ಹಾ ಹಾ. ಹಾ. ಮಾಡಿ ಹಾ ಹಾ.
ಇದು ನಮ್ಮ ಅಪ್ಪನ ಏನಂತ ಕೇಳಿದ ಕಾರ್ಯ.
ಹೌದಾ?
ಒಂದೇ ದಿನದೊಳಗ ಭತ್ತವನ್ನ ಬೆಳೆದ ಅನ್ನ ಮಾಡಿ
ಅನ್ನ ಮಾಡಿ ಮನೆಗೆ ಬಂದ ಅತಿಥಿಗಳು ಉಳಿಸ್ಯಾಲ.
ಮನೆಗೆ ಬಂದಿರತಕ್ಕಂಥ ಅತಿಥಿಗಳಿಗೆ ಊಟ ಕೊಟ್ಟವ ಯಾರು ಇದ್ರ ಅವ್ ನಮ್ಮ ಅಪ್ಪ ಒಬ್ಬನೇ.
ಹೌದೌದು.
ನೀ ಇವತ್ತು ಹೆಣ್ಣು ಹೆಚ್ಚು ಹೆಣ್ಣು ಹೆಚ್ಚು ಅನ್ನಕತ್ತಿ, ಒಂದರೆ ಇತಿಹಾಸ ಹೇಳಕತ್ತಿ, ದಂಡಿಗೆ ಮುಟ್ಟಿಸ್ತದನ್ನ ಮೊದಲು ಹೋಗಿ.
ಹಾ. ಎಲ್ಲಿ ಬಿಡಿಸ್ತಾರ? ಮನ್ಯಾಗ ಇದ್ದದನ್ನ ಮಾಡಿ ಹಾಕಾಕ್ ನಿಗೋದಿಲ್ಲ. ಇವ್ರ ಹೊಲಕ್ಕೆ ಹೋಗಿ ಬೆಳೆದ ತಂದು ಇವ್ರ್ಯಾರು ಮಾಡಿ ಹಾಕವ್ರದಾರ.
ಹೌದಲ್ಲ?
ಇದ್ದದನ್ನ ಮಾಡಿ ತಂದು ಹಾಕಾಕ ಈಕೆ ಮೂಗ್ ಮುರಿದು.
ಆಲಿದಲ್ಲೇ ಇಟ್ಟು ಇಲ್ಲಿದಲ್ಲೇ ಇಟ್ಟು ಮಲ್ಲಿ ಮನಿ ಸರಸಂಗ ಮಾಡ್ಲಕತ್ತಾರ ಇವ್ರು.
ಹೌದೌದೌದು.
ನೀವು ಯಾವಾರ ಬ್ಯಾರೆ ಏನೋ ನಡೆಸಿರಿ ನೀವು.
ಹಾ.
ಹೌದಲ್ಲ?
ಹೌದೌದು.
ಯಾಕಂತ ಕೇಳಿದ್ರ ಹಂಗ ನಿಮ್ಮವು ಯಾರ್ಯಾರೇ ಒಂದ ದಿನದೊಳಗೆ ಯಾವುದರ ಬೆಳೆ ತೆಗದ ಮನೆಗೆ ಬಂದಿರತಕ್ಕಂತ ಅತಿಥಿಗಳು ಕೊಡ್ಲಿ, ಬೇಕಾದ್ರೆ ಯಾವ್ದಾರ ಮಕ್ಕಳಿಗೆ ಕೊಡ್ಲಿ, ಹಂಗ ಉಣಿಸಿದಿತ್ತಂದ್ರ ಹೇಳ್ರಿ.
ಯಾಕ್ರಿಪ್ಪ? ಹಾ. ಹೌದ್.
ಹೇಳ್ರ ಅವ್ರ ನನ್ನ ಮಾತ.
ಏನಂತ?
ಏ ನಾವು ಮಲಿ ಹಾಲು ಕುಡಿಸಲಾಕತ್ತವು, ಮಲಿ ಹಾಲು ಕುಡಿಸೇವು ನಾವು ಅಂತಕ್ಕಂತ ಮಾತು ಹೇಳಿದ್ರು.
ಹಾ. ಹೇಳ್ಯಾರ ಹೇಳ್ಯಾರಲ್ಲ.
ಯಾರಪ್ಪ ಅಂತ ಕೇಳಿದ್ರ ದ್ವಾಪರ ಯುಗದೊಳಗೆ ಕೃಷ್ಣ ಪರಮಾತ್ಮ ಇದ್ದ.
ಇದ್ದ.
ಕೃಷ್ಣನ ಮಾವ ಯಾರಂತ ಕೇಳಿದ್ರ ಕಂಸ ಇದ್ದ. ಕಂಸಗೊಬ್ಬಾಕಿ ತಂಗಿದ್ರು ಪುತ್ನಿ ಅಂತ ಹೇಳಿ.
ಹಾ.
ಹೌದಲ್ಲ?
ಯಾರ?
ಕೃಷ್ಣಗೊಬ್ಬಾಕಿ ತಂಗಿದ್ರು ಪುತ್ನಿ ಪುತ್ನಿ.
ಪುತ್ಲಿ.
ಹಾ ಪುತ್ನಿ ಪುತ್ನಿನೋ.
ಪುತ್ಲಿ.
ಹಾ
ಇವರೆಲ್ಲ ಕುಲ ಹಾಕೊಳ್ಳೋದ ಪುತ್ಲಿ ಅಂದಾಗ ನೆನಪಾಯ್ತು ನನಗೆ.
ಪುತ್ನಿ ಅಂತಕ್ಕಂಥ ಹೆಣ್ಮಗಳಿದ್ರು.
ಹಾ ಹಾ.
ಅವಾಗ ಕೃಷ್ಣನ ಕೊಲ್ಲಬೇಕಂತ ಹೇಳಿ ಮಾವ ಇರ್ತಕ್ಕಂಥ ಕಂಸ ತಂಗಿಗೆ ಹೇಳಿದ್ದ.
ಹೌದೌದು.
ಯಾರನ್ನ ಕೊಲ್ಲಬೇಕಂತ ಹೇಳಿ?